Luxurious face cream ಅಂತ ಹೇಳ್ಬೋದು ರೀ. ಸ್ಮೂತ್ ಸ್ಕಿನ್ ಯಾರಿಗೆಲ್ಲ ಇಷ್ಟ ಇರಂಗಿಲ್ಲ ರೀ ಈ ಥರ ಗ್ಲಾಸಿ ಸ್ಕಿನ್? ಕೊರಿಯನ್ ಥರ ನಮ್ಮ ಸ್ಕಿನ್ನನ್ನು ಗ್ಲಾಸಿ ಆಗಿರಬೇಕು, ಲುಕ್ಕಿಂಗ್ ಸಖತ್ತಾಗಿರಬೇಕು, ಎಲ್ಲರೂ ನಮ್ಮನ್ನು ನೋಡಬೇಕು, ನಮ್ಮ ಒಂದು ಫೇಸ್ ಕ್ಲಿಯರ್ ಆಗಿರಬೇಕು, ಯಾವುದೇ ಪಿಂಪಲ್ ಇರಬಾರ್ದು, ಯಾವುದೇ ಸನ್ ಟ್ಯಾನ್ ಇರಬಾರ್ದು, ಚಿಕ್ಕ ಚಿಕ್ಕ ಗುಳ್ಳೆ ಆಗಿರಲಿ ಅವೆಲ್ಲ ಇರಬಾರ್ದು. ನಮ್ಮ ಸ್ಕಿನ್ ಗ್ಲಾಸಿಯಾಗಿ, ಗ್ಲೋಯಿಂಗ್ ಆಗಿ, ಬ್ರೈಟ್ನಿಂಗ್ ಆಗಿರಬೇಕು. ಹೌದಲ್ರಿ? ಪ್ರತಿಯೊಬ್ಬರಿಗೂ ಆಸೆ ಇರುತ್ತೆ. ಹಾಗಾಗಿ ನಾವು ಏನು ಮಾಡ್ತೀವಿ, ಮೆನ್ಸ್ ಆಗಲಿ ಅಥವಾ ವುಮನ್ಸ್ ಆಗಲಿ, ನಾವು ಪಾರ್ಲರ್ ಮೊರೆ ಹೋಗ್ತೀವಿ ರೀ. ಪಾರ್ಲರ್ ಅವ್ರು ಏನು ಮಾಡ್ತಾರೆ, ನಮಗೆ ದುಡ್ಡನ್ನು ಜಾಸ್ತಿ ಇಸ್ಕೊಳ್ತಾರೆ, ಹೊಳ್ಳೆ ನಮ್ಮ ಟೈಮು ವೇಸ್ಟ್ ಆಗುತ್ತೆ ಅಲ್ಲೇ, ಆಮೇಲೆ ನಮ್ಮ ಒಂದು ಸ್ಕಿನ್ನು ಕೂಡ ಹಾಳಾಗುತ್ತೆ. ಆ ಒಂದು ಟೈಮ್ಗೆ ಅದು ಚಂದ ಅನ್ಸುತ್ತೆ ರೀ. ಮತ್ತು ಒಂದು 15 ಡೇಸ್ 1 ಮಂತ್ ಆದಮೇಲೆ ಮತ್ತು ಅದೇ ಹಣೆ ಬರನ ರೀ. ಒಂದು ಸ್ಕಿನ್ನಿಂದಾಗಲಿ ಹೇರ್ಸಿಂದಾಗಲಿ ಏನೋ ಒಂದು ನೀವು ಪಾರ್ಲರ್ಗೆ ಹೋದ್ರಪ್ಪ ಅಂತಂದ್ರೆ ಅವರು ನಿಮ್ಮನ್ನು ಜಾಸ್ತಿ ಹೊತ್ತು ಕುಂದ್ರಿಸ್ಕೋತಾರೆ, ಟೈಮ್ ವೇಸ್ಟ್ ಮಾಡ್ತಾರೆ. ಜೊತೆಗೆ ಬೇಡವಾದಂಥ ಕೆಮಿಕಲ್ ಯುಕ್ತವಾದಂಥ ಪ್ರಾಡಕ್ಟ್ನು ನಮ್ಮ ಫೇಸ್ಗೆ ಹಾಕ್ತಾರೆ, ನಮ್ಮ ಸ್ಕಿನ್ ಆಗಲಿ ನಮ್ಮ ಹೇರ್ಸ್ಗೆ ಆಗಲಿ. ಸೊ ಅದರಿಂದ ಭಾಳ ಸೈಡ್ ಎಫೆಕ್ಟಿವ್ ಆಗ್ತಾವೆ ರೀ. ಸೊ ಹಾಗಾಗಿ ನಾನು ಇವತ್ತು ಮನೆಯೊಳಗೆ ಭಾಳ ಸುಲಭವಾಗಿ ಸಿಗುವಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ನಿಮಗೆ ಎಷ್ಟೇ ಹ್ಯಾವಿ ಪಿಗ್ಮೆಂಟೇಷನ್ ಆಗಿರಲಿ, ಎಷ್ಟೇ ಗುಳ್ಳೆಗಳಾಗಿರಲಿ, ಬಂಪ್ಸ್ ಇರಲಿ, ಆಮೇಲೆ ಈ ಬೇಸಿಗೆಗಾಲಕ್ಕೆ ಹೇಳಿ ಮಾಡಿಸಿದಂಥ ಒಂದು ಒಳ್ಳೆ ನೈಟ್ ಕ್ರೀಮ್ ರೀ. ನಿಮ್ಮ ಸ್ಕಿನ್ ಎಷ್ಟೇ ಡ್ರೈನೆಸ್ ಆಗಿರಲಿ, ಆಮೇಲೆ ನಿಮ್ಮ ಸ್ಕಿನ್ನಿಗೆ ಏಜ್ ಆಗಿರಲಿ, ಜೋತು ಬಿದ್ದಿರಲಿ, ಇದೆಲ್ಲನೂ ಈ ಎಲ್ಲ ಸಮಸ್ಯೆಯಿಂದ ಮುಕ್ತಿ ಕೊಡುವಂಥ ಒಂದು ಒಳ್ಳೆ ನೈಟ್ ಕ್ರೀಮ್ ರೀ ಇದು. ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಫಟಾಫಟ್ ಅಂತ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ. ಜೊತೆಗೆ ಲೈಕು ಕಮೆಂಟ್ಸ್ ಮಾಡ್ದಂಗೆ ಹೋಗ್ಲಿಕ್ಕೆ ಹೋಗ್ಬೇಡ್ರಿ. ನಿಮ್ಗೆ ಏನು ಅನ್ಸುತ್ತೆ ಅದನ್ನು ಲೈಕು ಕಮೆಂಟ್ಸ್ ಮಾಡಿರಿ. ನಿಮ್ಮದೊಂದು ಲೈಕು ಕಮೆಂಟ್ಸ್ ನಮಗೆ ಒಂಥರ ಎನರ್ಜಿ ಇದ್ದಂಗೆ ರೀ ಮುಂದೆ ಹೋಗಲಿಕ್ಕೆ. ನಾವು ಕೂಡ ನಿಮಗೋಸ್ಕರ ಇಷ್ಟೊಂದು ಒಳ್ಳೆ ಒಳ್ಳೆ ವೀಡಿಯೋಸ್ನ ತರ್ತಿರ್ತೀವಿ, ನೀವು ಕೂಡ ನಮಗೆ ಒಂದು ಖುಷಿನ ಕೊಡಬೇಕಲ್ರಿ. ಸೊ ಹಾಗಾಗಿ ಕಮೆಂಟ್ಸ್ ಮಾಡಿರಿ, ಲೈಕ್ ಕೂಡ ಮಾಡೋದನ್ನು ಮರೀಲಿಕ್ಕೆ ಹೋಗಬೇಡ್ರಿ. ಜೊತೆಗೆ ಶೇರ್ ಮಾಡಿರಿ. ನಿಮಗೆ ಒಂದು ಒಳ್ಳೆ ಪಾಸಿಟಿವ್ ಅಂದ್ರೆ ಒಂದು ಒಳ್ಳೆ ಪಾಸಿಟಿವ್ ಫೀಲ್ನೆಸ್ ಕೊಡುತ್ತೆ ನಿಮಗೆ, ಒಳ್ಳೆ ಒಂದು ವಿಡಿಯೋನ ಶೇರ್ ಮಾಡೀನಪ್ಪ ಬೇರೆಯವ್ರ ಜೊತೆಗೆ ಅಂಥೇಳಿ. ಸೊ ನಡೀರಿ, ನಾ ಫಟಾಫಟ್ ಅಂತ ಟೈಮ್ ವೇಸ್ಟ್ ಮಾಡೋದು ಬೇಡ. ನಾ ಇಲ್ಲೊಂದು ಬೌಲ್ ತೊಗೊಂಡೀನಿ, ಅದಕ್ಕೆ ನಾನಿಲ್ಲಿ ರೋಸ್ ವಾಟರ್ನ ಹಾಕ್ಕೊಂಡೀನಿ ರೀ. ಈ ಹೊರಗಡೆಯಿಂದ ಶಾಪಲ್ಲಿ ಸಿಗುತ್ತಲ್ಲ ಆ ರೋಸ್ ವಾಟರ್ನ ಯೂಸ್ ಮಾಡಿರಿ, ಮನೆಯೊಳಗಿಂದ ಯೂಸ್ ಮಾಡಲಿಕ್ಕೆ ಹೋಗ್ಬೇಡ್ರಿ. ನಾ ಇವತ್ತು ಇದನ್ನು ಹೇಳಿಕತ್ತೀನಿ ನಿಮಗೆ. ಜೊತೆಗೆ ಕೇಸರ ಈ ಡಬ್ಬ ನೋಡ್ಲಿಕತ್ತೀರಲ್ರಿ, ಈ ಡಬ್ಬ ನಿಮಗೆ ಒಂದು ವರ್ಷ ತನಕ ಆಗುತ್ತೆ ರೀ. ನೀವು ಒಂದು ಸಾರಿ ತಂದಿಟ್ರಂದ್ರೆ, ಜಸ್ಟ್ ಒಂದು ಸಾರಿ ನೀವು ಇನ್ವೆಸ್ಟ್ ಮಾಡಿದ್ರಪ್ಪ ಅಂತಂದರೆ ಇದು ಭಾಳ ದುಡ್ಡೇನಿಲ್ಲ ರೀ. ಇನ್ವೆಸ್ಟ್ ಮಾಡಿದ್ರಂತಂದ್ರೆ ನಿಮ್ಗೆ ಒಂದು ವರ್ಷಾನುಗಟ್ಲೆ ನೀವು ನ್ಯಾಚುರಲ್ಲಾಗಿ ಗ್ಲೋಯಿಂಗ್, ಅಂದ್ರೆ ವರ್ಷಾನುಗಟ್ಲೆ ಅಂತಂದ್ರೆ ನಿಮ್ದು ಸ್ಕಿನ್ನಿಂದ ಹೇಳಿಕತ್ತಿಲ್ಲ ರೀ ನಾನು, ಈ ಕೇಸರ ಡಬ್ಬದ ಹೇಳಿಕತ್ತೀನಿ. ನೀವು ನ್ಯಾಚುರಲ್ಲಾಗಿ ಗ್ಲೋಯಿಂಗ್ ಆಗಿ ನಿಮ್ಮ ಸ್ಕಿನ್ನನ್ನು ಹೆಲ್ದಿಯಾಗಿ ಇಟ್ಕೊಳ್ಬಹುದು, ಯಾವುದೇ ಒಂದು ಪಾರ್ಲರ್ಗೆ ಮೊರೆ ಹೋಗ್ದೇನೆ. ಆ ಕಡೆ ತಲೆ ಕೂಡ ಹಾಕಿ ಮಲ್ಕೊಳ್ಳೋದಿಲ್ಲ ರೀ ನೀವು. ಅಷ್ಟೊಂದು ಒಳ್ಳೆಯ ಒಂದು night cream. Actually night cream use ಮಾಡಬೇಕು. ನಾ ಇಲ್ಲಿ ಒಂದಿಷ್ಟು ಒಂದು 5ರಿಂದ 6 ಎಸಳನ್ನು ಹಾಕಿ ಸೈಡ್ಗೆ ಎತ್ತಿಟ್ಕೊಂಡಿದ್ದೆ 1 ಅವರ್ ಅಥವಾ ಪೌಣಾ ತಾಸು. ರೋಸ್ ವಾಟರ್ ಒಳಗೆ ರೋಸ್ ವಾಟರ್ನ ಒಂದು 2 ಸ್ಪೂನ್ ಹಾಕ್ಕೊಂಡೀನಿ. ಇವಾಗ ನಾ ಏನು ಇದನ್ನು ಮಾಡಿ ತೋರಿಸ್ಲಿಕತ್ತೀನಿ, ಇದು ಒಂದು 7ರಿಂದ 8 ದಿನ ಆಗುತ್ತೆ ರೀ ನಿಮಗೆ. ಅದೆಲ್ಲ ನೋಡಿರಿ ಕಲರ್ ಎಲ್ಲ ಎಷ್ಟು ಚಂದ ಕಾಣ್ಲಿಕತ್ತದ. ಇಲ್ಲಿ ಸ್ವಲ್ಪ ಸೈಡ್ಗೆ ಲೀವ್ಸ್ ಇರೋದ್ರಿಂದ ಸ್ವಲ್ಪ ನಿಮ್ಗೆ ಗ್ರೀನಿಶ್ ಅನ್ಸ್ಲಿಕತ್ತದ. ಆಮೇಲೆ ಮತ್ತು ನಾನು ತೋರಿಸ್ತೀನಿ ರೀ ನಿಮಗೆ. ಇಲ್ಲಿ ನೋಡಿರಿ ಕಲರ್ ಎಲ್ಲ ಎಷ್ಟು ಚಂದ ಯೆಲ್ಲೋ ಕಲರ್ ಆಗಿದೆ. ನೆಕ್ಸ್ಟ್ ಬಂದುಬಿಟ್ಟು ನಾ ಇಲ್ಲಿ ಬಾದಾಮ್ ಆಯಿಲ್ ಇಷ್ಟೊಂದು ಕರೆಂದ್ರೆ ನಿಮಗೆ ಇವೆಲ್ಲ ನಾ ಹಾಕುವಂಥ ಕಾಂಬಿನೇಷನ್ ಏನದ ಅಲ್ರಿ, ಸಖತ್ತಾಗಿರುವಂಥ ಒಂದು ಬ್ರೈಟ್ನಿಂಗ್ ಗ್ಲೋಯಿಂಗ್ ಲುಕಿಂಗ್ ಕೊಡುತ್ತೆ ನಿಮಗೆ. ಗಾಜಿನ ಥರ ನಿಮ್ಮ ಸ್ಕಿನ್ ಹೊಳೆಯುತ್ತೆ. ಜಸ್ಟ್ ಒಂದು 3 ಡೇಸ್ ರೀ, ಜಸ್ಟ್ ಒಂದೇ ಒಂದು ದಿನ ನೀವು ಹಚ್ಕೊಳ್ರಿ ಮೊದಲು. ಒಂದು ದಿನದೊಳಗೆ ನಿಮಗೆ ಪರಕ್ ಕಾಣಿಸ್ಲಿಲ್ಲ ಅಂದ್ರೆ ಬಂದು ನೀವು ಕಮೆಂಟ್ಸ್ ಮಾಡಿರಿ, ನಂಗೆ ಹೇಳ್ರಿ, ಇದಕ್ಕೆ ನಾನು ನಿಮಗೆ ಗ್ಯಾರಂಟಿ ರೀ. ಜಸ್ಟ್ ಒಂದು 3 ಡೇಸ್ ಹಚ್ಕೊಂಡು ಬಿಟ್ರಪ್ಪ ಅಂದ್ರೆ ಕಂಟಿನ್ಯೂಸ್ಲಾಗಿ ನೀವು ಯೂಸ್ ಮಾಡ್ತೀರಿ ಇದನ್ನು. ಅಷ್ಟೊಂದು ಒಳ್ಳೆಯ ಒಂದು ಮನೆ ಮದ್ದು ರೀ ಇದು. ನಾ ಇಲ್ಲಿ ಬಾದಾಮ್ ಆಯಿಲ್ನ ಸಹಿತ ಅರ್ಧ ಸ್ಪೂನ್ ಹಾಕ್ಕೊಂಡೀನಿ. ನೆಕ್ಸ್ಟ್ ಬಂದುಬಿಟ್ಟು ನಾನು ಇಲ್ಲಿ ಆಲೋವೆರಾ ಜೆಲ್ಲನ್ನು ಸಹಿತ 1 ಸ್ಪೂನ್ ಹಾಕ್ಕೊಂಡೀನಿ. ನಾ ಎಷ್ಟು ಇಲ್ಲಿ ಹಾಕ್ಕೊಂಡಿನಲ್ರಿ ಕ್ವಾಂಟಿಟಿ ಅಷ್ಟನ್ನೇ ಹಾಕ್ಕೊಳ್ರಿ, ಜಾಸ್ತಿ ಹಾಕ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಿಮಗೆ ಜಾಸ್ತಿ ಕ್ವಾಂಟಿಟಿ ಮಾಡಿ ಮಾಡದೆ ಇಟ್ಕೋತೀವಿ ಅಂದರೆ ಇದನ್ನು ಡಬಲ್ ಡಬಲ್ ಮಾಡ್ಕೊತ ಹೋಗ್ರಿ. ಇದನ್ನೆಲ್ಲನೂ ಚೆಂದಾಗಿ ಮಿಕ್ಸ್ ಮಾಡಿರಿ. ಶಾಪಲ್ಲಿ ಇರೋದನ್ನೇ ಯೂಸ್ ಮಾಡ್ಕೊಳ್ರಿ ಇವತ್ತು. ನಾ ಇಲ್ಲಾಂದ್ರೆ ನಾ ಹೇಳ್ತಿದ್ದೆ ನಿಮಗೆ ಮನೇಲಿ ಯಾವ್ದು ಯೂಸ್ ಮಾಡೋದು ಇರ್ತಾವೆ ಹೇಳೇ ಹೇಳ್ತೀನಿ, ನಿಮ್ಗೆ ಗೊತ್ತೇ ಇರುತ್ತೆ. ಇದನ್ನೆಲ್ಲನೂ ಚೆಂದಾಗಿ ಮಿಕ್ಸ್ ಮಾಡಿರಿ, ಸ್ವಲ್ಪನೂ ಕೈ ಬಿಡಲಾರ್ದಂಗೆ. ಆಮೇಲೆ ಇಲ್ಲಿ ನಾನು ನೋಡ್ತಿದ್ರಿ ಫುಲ್ ಒಂದು ಪ್ಯಾಕೆಟ್ ಇದು ಈ ವೈಟಮಿನ್ ಎಲ್ವಿನವ್ರದ್ದು 400 400 ಅಂತ ಬರ್ದಿರುತ್ತೆ ನೋಡಿರಿ ಈ ವೈಟಮಿನ್ ಟ್ಯಾಬ್ಲೆಟ್ಸ್. ನಾ ಇಲ್ಲಿ ಎಷ್ಟು ಕ್ವಾಂಟಿಟಿ ತೊಗೊಂಡೇನಲ್ಲ ಅದ್ರ ಮೇಲೆ ನಾ ಇಲ್ಲಿ ಒಂದು ಟ್ಯಾಬ್ಲೆಟ್ಸ್ ಹಾಕ್ಕೊಳ್ಳಿಕತ್ತೀನಿ. ನೀವು ಕೂಡ ಹೆಚ್ಚಿಗೆ ಮಾಡೋದಾದ್ರೆ 2 ಹಾಕ್ಕೊಳ್ಬಹುದು. ಇದು ಒಂದು ಪೂರ ಪ್ಯಾಕೆಟ್ 25ರಿಂದ 26 ರೂಪಾಯಿಗೆ ಸಿಗುತ್ತೆ ರೀ. ಇದನ್ನು ಈ ಥರ ತಂದು ಇಟ್ಬಿಟ್ರಪ್ಪ ಅಂತಂದ್ರೆ ಮನೆ ಒಳಗೆ ನೀವು ನ್ಯಾಚುರಲ್ ಆಗಿ ನಿಮ್ಮ ಸ್ಕಿನ್ನನ್ನು healthy, glowing, brightening, pimple free, pigmentation free, uneven dark ಸ್ಕಿನ್ನ ಪ್ರತಿಯೊಂದನ್ನು ತೆಗೆದು ಹಾಕುತ್ತೆ ರೀ ಈ ಒಂದು ನೈಟ್ ಕ್ರೀಮ್. ಸೊ ಈ ಥರ ತಂದು ಇಟ್ಕೊಂಡ್ಬಿಟ್ರೆ ನಿಮಗೆ ಭಾಳ ಹೆಲ್ಪ್ ಆಗುತ್ತದೆ, ಭಾಳ ಅಂದ್ರೆ ಭಾಳ ಹೆಲ್ಪ್ ಆಗುತ್ತೆ ರೀ ಖರೇನ. ನಾ ಅದನ್ನು ಕೂಡ ಇಲ್ಲಿ ಮಿಕ್ಸ್ ಮಾಡ್ಕೊಂಡೇನಿ, ಎಲ್ಲನೂ ಹಾಕ್ಕೊಂಡು ಚೆಂದಾಗಿ ಮಿಕ್ಸ್ ಮಾಡ್ಕೊಂಡೇನಿ. ನಾ ಹೇಳ್ದೆ ನಿಮಗೆ ಎಲ್ಲೋನೆಸ್ ಆ್ಯಕ್ಚುಲಿ ಎಲ್ಲೋ ಕಲರ್ ಇರುತ್ತೆ, ಸ್ವಲ್ಪ ಲೀವ್ಸ್ ಇರೋದ್ರಿಂದ ಅದು ಆಗಲೇ ನಿಮಗೆ ಗ್ರೀನ್ ಕಾಣಿಸ್ಲಿಕತ್ತಿದ. ಇದು ವಿಂಡೋ ಒಳಗೆ ಸ್ವಲ್ಪ ಬಿಸಿಲು ಹೋಗೋದು ಬರೋದು ಈ ಥರ ಮಾಡ್ಲಿಕತ್ತಿತ್ತು ರೀ ಇಲ್ಲೇ. ಸೊ ಹಾಗಾಗಿ ಇಲ್ಲಿ ಸ್ವಲ್ಪ ನಿಮಗೆ ನೆರಳೊಳಗದ ಗ್ರೀನ್ ಕಾಣಿಸ್ಲಿಕತ್ತೈತಿ. ಇವಾಗ ನೋಡ್ರಿ ಇದ್ರ ಪರ್ಫೆಕ್ಟ್ ಕಲರ್ ಬಂದುಬಿಟ್ಟು ಎಲ್ಲೋನೇ ಇರುತ್ತೆ ರೀ. ಸೊ ಇದನ್ನೆಲ್ಲಾನು ಚೆನ್ನಾಗಿ ಮಿಕ್ಸ್ ಮಾಡಿರಿ. ನೀವು ಎಷ್ಟು ಚಂದ ಮಿಕ್ಸ್ ಮಾಡ್ತೀರಿ ಅದು ನಾವು ಹಾಕಿರುವಂಥ ಎಲ್ಲ ಇಂಗ್ರೀಡಿಯೆಂಟ್ಸ್ ಏನಿದಾವಲ್ಲ ರೀ ಅವೆಲ್ಲನೂ ಚಂದ ಮಿಕ್ಸ್ ಆಗ್ಬೇಕು ರೀ. ನೀವು ಎಷ್ಟು ಚಂದ ಮಿಕ್ಸ್ ಮಾಡ್ತೀರಿ ಅಷ್ಟು ಚಂದ ನಿಮ್ಮ ಒಂದು ಕ್ರೀಮ್ ತಯಾರಾಗುತ್ತೆ ರೀ. ಇದ್ರ ಟೆಕ್ಸ್ಚರ್ ನೋಡಿರಿ ನಿಮಗೆ ಗೊತ್ತಾಗುತ್ತೆ. ನೀವು ಮಾರ್ಕೆಟ್ ಒಳಗೆ 1000 ರೂಪಾಯಿ ಖರ್ಚು ಮಾಡಿ ತೊಗೊಂಬಂದ್ರೂ ಅದ್ರೊಳಗೆ ಕೆಮಿಕಲ್ ಇರುತ್ತೆ ರೀ. ಬಟ್ ನಾವು ಇನ್ನು ಮನೆ ಒಳಗೆ ಯೂಸ್ ಮಾಡ್ಲಿಕ್ಕತ್ತೀವಿ, ಮನೆ ಒಳಗೆ ಮಾಡ್ಲಿಕ್ಕತ್ತೀವಿ ಹೋಮ್ ಮೇಡ್ ನೈಟ್ ಕ್ರೀಮ್ ರೀ ಇದು. ನೀವು ಮನೆಯೊಳಗೆ ಮಾಡೋದ್ರಿಂದ ಇದನ್ನು ಚಿಕ್ಕವರಿಂದ ಹಿಡಿದು ದೊಡ್ಡವ್ರ ತನಕ ಎಲ್ಲರೂ ಯೂಸ್ ಮಾಡ್ಬೋದು. ಯಾರು ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಮೆನ್ಸ್, ವುಮನ್ಸ್ ಎಲ್ಲರೂ ಯೂಸ್ ಮಾಡ್ಬೋದು. ನಿಮ್ಮ ಸ್ಕಿನ್ನ ಜೋತು ಬಿದ್ದಿರುತ್ತೆ, ಅದನ್ನು ಟೈಟನ್ ಮಾಡುವಂಥ ಕೆಲಸ ಮಾಡುತ್ತೆ, ಬ್ರೈಟ್ನಿಂಗ್ ಮಾಡುತ್ತೆ, ಗ್ಲೋಯಿಂಗ್ ಮಾಡುತ್ತೆ. ಆಮೇಲೆ ಪಿಂಪಲ್ಸ್ ಎಲ್ಲ ತೆಗೆದು ಹಾಕುತ್ತೆ. ನಿಮ್ಮ ಪಿಂಪಲ್ಸ್ ಕಲೆಗಳದು ಇದ್ದರೆ ಅದನ್ನು ಲೈಟನ್ ಮಾಡ್ಕೊತ ಬರುತ್ತೆ ಇದು, ಬ್ರೈಟ್ನಿಂಗ್ ಮಾಡುತ್ತೆ. ಅಷ್ಟೊಂದು ಒಳ್ಳೆಯ ಒಂದು ಹೋಮ್ ಮೇಡ್ ನೈಟ್ ಕ್ರೀಮ್ ಅಂತ ಹೇಳ್ಬೋದು, ಮನೆ ಮದ್ದು ಅಂತ ಹೇಳ್ಬೋದು. ನಿಮ್ದು ಯಾವುದೇ ಒಂದು ಸ್ಕಿನ್ಗೆ ಪ್ರಾಬ್ಲಮ್ ಆಗಿರಲಿ, ಅದನ್ನೆಲ್ಲ ಲೈಟನ್ ಮಾಡಿ ಬ್ರೈಟನ್ ಮಾಡುತ್ತೆ ಇದು. ನೋಡ್ರಿ, ಇಲ್ಲಿ ನಿಮಗೆ ಕೈಗೆ ಡಿಫ್ರೆನ್ಸ್ ಕಾಣಿಸ್ಲಿ ಅಂತ ಹಚ್ಕೊಂಡು ತೋರಿಸ್ಲಿಕ್ಕೆ ಸಖತ್ತಾಗಿದೆ ರೀ ಖರೇನ. ಜಸ್ಟ್ ಒಂದು ಅಪ್ಲಿಕೇಶನ್ ಇಷ್ಟೊಂದು ಒಳ್ಳೆ ರಿಸಲ್ಟ್ ಸಿಗ್ತೈತಂದ್ರೆ, ನೀವು ಇದನ್ನು ಹಚ್ಕೊಂಡು ಒಂದು 3 ಡೇಸ್, ನಾ ಹೇಳ್ತೀನಿ ನಿಮಗೆ, ಆಫ್ಟರ್ ಆ್ಯಂಡ್ ಬಿಫೋರ್ ಪಿಕ್ಚರ್ ಖರೇನ ಸೆಂಡ್ ಮಾಡಿರಿ ಪ್ಲೀಸ್. ನಂದೊಂದು ರಿಕ್ವೆಸ್ಟ್, ನೀವು ನನ್ನ ಇನ್ಸ್ಟಾ ಒಳಗೆ ಹೋಗಿ ನೀವು ನನ್ನ ಆ ಒಂದು ಫೋಟೋನ ಸೆಂಡ್ ಮಾಡ್ಬೋದು, ಆಫ್ಟರ್ ಆ್ಯಂಡ್ ಬಿಫೋರ್ ಪಿಕ್. ಇವಾಗ ಟೈಮ್ 11 ಗಂಟೆ ಆಗಿದೆ ರೀ. ನಾನು ಬೆಡ್ಡಿಗೆ ಹೋಗೋ ಟೈಮ್ಗೆ ನಿಮ್ಗೆ ಹಚ್ಕೊಂಡು ತೋರಿಸ್ಲಿಕತ್ತೀನಿ ಇಲ್ಲೇ. ನಿಮಗೆ ಕೈಗೆ ಹಚ್ಕೊಂಡು ಯಾಕೆ ತೋರಿಸಿರಿ ಅಂತ ಡೌಟ್ ಬರೋದೇ ಬೇಡ, ಯಾಕಂದ್ರೆ ನಾನು ಯೂಸ್ ಮಾಡ್ತೇನೆ ರೀ ಇದನ್ನು. ಸೊ ಹಾಗಾಗಿ ನಿಮಗೂ ಕೂಡ ಇದನ್ನು ಒಂದು ಒಳ್ಳೆ ಯೂಸ್ ತೊಗೋಲಿ ಅನ್ನೋ ಸಲುವಾಗಿ ತೋರಿಸ್ಲಿಕತ್ತೀನಿ. ಸೊ ಈ ಥರ ಎಲ್ಲನೂ ಫೇಸ್ನ ವಾಶ್ ಮಾಡ್ಕೊಂಬಂದು, ಇನ್ನೇನಪ್ಪ ನಾವು ಬೆಡ್ಡಿಗೆ ಹೋಗ್ತೀವಿ, ನಾವು ನೀರು ಕುಡ್ದೀವಿ, ಊಟ ಆಗಿದೆ, ಎಲ್ಲ ಆಗಿದೆ ಅಂದ್ಕೊಂಡ್ಮೇಲೆ ಈ ಥರ ಬೆಡ್ಡಿಗೆ ಹೋಗೋ ಟೈಮ್ಗೆ ಫೇಸ್ನ ಸ್ವಚ್ಛಂಗೆ ವಾಶ್ ಮಾಡ್ಕೊಂಬರ್ರಿ. ಒಂದು ವೇಳೆ ನಿಮ್ಮ ಹತ್ರ ಫೇಸ್ ವಾಶ್ ಇಲ್ಲ, ಖಾಲಿ ಆಗಿದೆ ಅಂದ್ರೆ ನನ್ನ ವಿಡಿಯೋದಲ್ಲಿ ಫೇಸ್ ವಾಶ್ ಪೌಡರ್ನು ಕೂಡ ನಾನು ಹಾಕೀನಿ. ಸೊ ಅದನ್ನು ಕೂಡ ಯೂಸ್ ಮಾಡ್ಬೋದು. ಅದು ಕೂಡ ಒಳ್ಳೆ ಒಂದು ಬೆಟರ್ ನಿಮಗೆ ರಿಸಲ್ಟ್. ಜಸ್ಟ್ ಒಂದು ಅಪ್ಲಿಕೇಶನ್ ಒಳಗೆ ಅದು ಸಖತ್ತಾಗಿರುವಂಥ ರಿಸಲ್ಟ್ ಕೊಡುತ್ತೆ ರೀ ನಿಮಗೆ. ಈ ಥರ ಮನೆ ಮದ್ದುಗಳನ್ನ ಯೂಸ್ ಮಾಡ್ಕೊಳ್ರಿ, ನಿಮ್ಮ ಸ್ಕಿನ್ನನ್ನು ಹೆಲ್ದಿಯಾಗಿ ಇಟ್ಕೊಳ್ರಿ, ನಿಮ್ಮ ಲೈಫ್ ಸ್ಟೈಲನ್ನು ಹೆಲ್ದಿಯಾಗಿ ಇಟ್ಕೊಳ್ರಿ. ಸಾವಿರಾರು ಗಟ್ಟಲೆ, ಲಕ್ಷಾನುಗಟ್ಟಲೆ ದುಡ್ಡು ಖರ್ಚು ಮಾಡ್ತೀವಿ ರೀ ನಾವು ಪಾರ್ಲರಿಗೆ ಹೋಗಿ. ಅದ್ರ ಕಡೆ ನೀವು ಮುಖ ಹಾಕಿ ಮಲ್ಕೊಳ್ಳೋದೇ ಇಲ್ಲರಿ. ಅಷ್ಟೊಂದು ಒಳ್ಳೆ ನೈಟ್ ಕ್ರೀಮ್ ತೋರಿಸ್ಕೊಟ್ಟೀನಿ. ಆಮೇಲೆ ನನ್ನ ಚಾನಲ್ನಲ್ಲಿ ಇನ್ನೂ ಭಾಳ ನೈಟ್ ಕ್ರೀಮ್ ಇದಾವೆ ರೀ, ಭಾಳಷ್ಟು ಇದಾವೆ, ಹೋಗಿ ನೀವು ನೋಡ್ಬೋದು. ಆಮೇಲೆ ಹೇರ್ಸ್ಗೆ ಸಂಬಂಧಿಸಿದಂಗೆ, ಆಮೇಲೆ ನಿಮ್ಮ ಬೆಲ್ಲಿ ಫ್ಯಾಟ್ ಅಂದ್ರೆ ಬೊಜ್ಜು ಕರಗಿಸುವಂಥ ಡ್ರಿಂಕ್ಸ್ ಇದಾವೆ. ಯಾವುದೇ ಎಕ್ಸಸೈಸ್ ಇಲ್ದಾರ್ದೇ ನಿಮ್ಮ ವೇಟ್ನ ಕಡಿಮೆ ಮಾಡ್ಬೋದು. ಅಷ್ಟೊಂದು ಒಳ್ಳೆ ಒಳ್ಳೆ ಡ್ರಿಂಕ್ಸ್ ಇದಾವೆ, ಹೋಗಿ ನೀವು ನೋಡಬಹುದು. ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕಿಲ್ಲ, ಫಟಾಫಟ್ ಅಂತ ಮಾಡ್ಕೊಳ್ರಿ. ನೋಡ್ಬೋದು ಇಲ್ಲೇ ನಾನೆಲ್ಲ ಡಾಟ್ ಡಾಟ್ ಹಚ್ಕೊಂಡು ಚಂದಂಗೆ ಮಸಾಜ್ ಮಾಡ್ಕೊಂಡೀನಿ. ನೀವು ಎಷ್ಟು ಚಂದ ಮಸಾಜ್ ಮಾಡ್ಕೊಳ್ತೀರಿ, ನಾ ಮೊದಲೇ ಹೇಳ್ಬಿಡ್ತೀನಿ, ನೀವು ಎಷ್ಟು ಚಂದ ಮಸಾಜ್ ಮಾಡ್ಕೊಳ್ತೀರಿ ಅಷ್ಟು ಚಂದ ನಿಮ್ಗೆ ಒಳ್ಳೆ ಒಂದು ರಿಸಲ್ಟ್ ಸಿಗುತ್ತೆ ರೀ. ನಾ ಎಲ್ಲ ವಿಡಿಯೋ ಒಳಗೂ ಇದನ್ನು ಹೇಳಿ ಹೇಳ್ತೀನಿ. ಆಮೇಲೆ ನಾ ಇಲ್ಲಿ ಯಾವ ಥರ ಮಸಾಜ್ ಮಾಡೀನಿ ನೋಡಿರಿ, ಅದೇ ಥರನೇ ನೀವು ಮಸಾಜ್ ಮಾಡ್ಬೇಕು. ಇವು ಪಾರ್ಲರಿದಾಗ ಹೋಗಿ ನೋಡಿರಿ ನೀವು, ಯಾವ ಥರ ಅವ್ರು ಮಸಾಜ್ ಕೊಡ್ತಿರ್ತಾರೆ ನಿಮ್ಗೆ. 5-6 ತಾಸುಗಟ್ಟಲೆ ಕುಂದ್ರಿಸಿ ನಿಮಗೆ ಮಸಾಜ್ ಮಾಡ್ತಾರೆ. ಜಸ್ಟ್ ನೀವು ಇಲ್ಲಿ ಮನೆಯೊಳಗೆ ಒಂದು 10 ನಿಮಿಷ ತಕ್ಕೋರಿ ನಿಮ್ಮ ಸಲುವಾಗಿ. 10 ನಿಮಿಷ ಭಾಳೇನ ಆಯಿತು, ಒಂದು 7ರಿಂದ 8 ನಿಮಿಷ ಆ ಕಡೆ ಈ ಕಡೆ ಮಾತಾಡೋ ಬದಲಿ ಈ ಥರ ಇದನ್ನು ಮಸಾಜ್ ಮಾಡ್ಕೊತ ಟಿವಿ ನೋಡ್ಕೊತಾನೆ ನೀವು ಮಸಾಜ್ ಮಾಡ್ಕೊಳ್ಬಹುದು. ಜೊತೆ ಕಿವಿ ಮತ್ತು ಕುತ್ತಿಗೆ ಭಾಗಕ್ಕೂ ಸಹಿತ ಹಚ್ಕೊಂಡು ಇದನ್ನು ಮಸಾಜ್ ಮಾಡಿರಿ. ಇಲ್ಲಾಂದ್ರೆ 3 ಡೇಸ್ ಆದಮೇಲೆ ನಿಮ್ದು ಫೇಸ್ ಅಷ್ಟು ಗ್ಲೋಯಿಂಗ್, ಬ್ರೈಟ್ನಿಂಗ್ ಕಾಣಿಸುತ್ತೆ, ಕಿವಿ ಮತ್ತು ಕುತ್ತಿಗೆ ಭಾಗ ಬ್ಲ್ಯಾಕ್ ಅನಿಸುತ್ತೆ. So after and before pic ತೆಗೆದ ನನ್ನ ಜೊತೆಗೆ ನೀವು ಇನ್ಸ್ಟಾಗ್ರಾಮಲ್ಲಿ ಶೇರ್ ಮಾಡ್ಬೋದು. ಮತ್ತು ಇದೇ ಥರ ಹೊಸ ಒಂದು ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೆ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್.